Nelamangala ಶಾಖೆಯ ಸೊಂಡೆಕೊಪ್ಪ BESCOM ಕಚೇರಿಗೆ ಯಾವಾಗಲೂ ಬೀಗ ಜಿಡ್ದೇ ಇರುತ್ತೆ. ಯಾಕಂದರೆ ಎ ಇ ನಾಗರಾಜ್ ಅನ್ನೋ ಭ್ರಷ್ಟ ಅಧಿಕಾರಿ ಸರ್ಕಾರದ ಸೋಮಾರಿ ಕ್ರಿಮಿ, ಇವರಪ್ಪನ ಮನೆ ಅನ್ನೋ ಹಾಗೆ ಇದನ್ನು ಇವನ ಪರ್ಮನೆಂಟ್ ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ಇವನು ಮಾಡೋ ಅವ್ಯವಹಾರ ಒಂದೊಂದಲ್ಲ, ಇವನ ಕರ್ಮಕಾಂಡದ ಬಗ್ಗೆ ಹೇಳ್ತಾ ಹೋದರೆ ನಿಜಕ್ಕೂ ಪದಗಳು ಸಾಲಲ್ಲ. ಈ ಕುರಿತು ಮಾಹಿತಿ ಗೊತ್ತಾದ ಕೂಡಲೇ ನಮ್ಮ ಅಸ್ತ್ರ ತಂಡ ಇಲ್ಲಿಗೆ ಹೊರಟೇ ಬಿಟ್ಟಿತ್ತು. ಎಣ್ಣೆ ಹೊಡೆಯೋಕೆ ಇವನಿಗೆ ಬಾರ್ ಗತಿ ಇಲ್ಲ ಅನ್ನೋ ಥರ ಕೆಲಸದ ಜಾಗವನ್ನೇ ಇವನ ಪರ್ಮನೆಂಟ್ ಅಡ್ಡ ಮಾಡ್ಕೊಬಿಟ್ಟಿದ್ದಾನೆ. ಅಸ್ತ್ರ ತಂಡ ಇವನ ಕಚೇರಿಗೆ ಹೋಗಿ ಬೆವರಿಳಿಸಿದ ರೀತಿ ಒಮ್ಮೆ ನೀವೇ ನೋಡಿ. ಇಷ್ಟೇ ಸಾಲದು ಅಂತ ಈತ ಈಗೀಗ ರೋಲ್ ಕಾಲ್ ದಂಧೆಗೂ ಇಳಿದುಬಿಟ್ಟಿದ್ದಾನೆ. ನಮ್ಮ ತಂಡಕ್ಕೆ ಸಿಕ್ಕ ಈ ರೈತ ಎ ಇ ನಾಗರಾಜನ ಸುಲಿಗೆ ಬಗ್ಗೆ ಹಂತ ಹಂತವಾಗಿ ವಿವರಣೆ ಕೊಡ್ತಾನೆ, ನೀವೇ ಕೇಳಿಸ್ಕೊಳ್ಳಿ.
ಹ್ಞೂ
ಬಂದು ನಮ್ಮ ಅಮ್ಮ, ನಮ್ಮಪ್ಪ, ನಮ್ಮ ದೊಡ್ಡಪ್ಪ, ಲೋಕಿ ಇಷ್ಟು ಜನ ಬಂದು ದುಡ್ಡು ಇಸ್ಕೊಂಡು ಹೋದರು.
ಹಾಂ ಹ್ಞೂ
ಇಲ್ಲ ಕೇಸ್ ಹಾಕ್ತೀನಿ, ಜೈಲ್ಗೆ ಹೋಗ್ಬೇಕು ಅಂದರು.
ಹ್ಞೂ
ಇಷ್ಟು ದುಡ್ಡು ಇಸ್ಕೊಂಡು ಹೋಗ್ಯವ್ರೆ.
ಎಷ್ಟು ದುಡ್ಡು ಇಸ್ಕೊಂಡು ಹೋಗೋರೆ?
ಒಂದು ಲಕ್ಷ.
ಒಂದು ಲಕ್ಷ.
ಹ್ಞೂ
ಹಾಂ, ಅಲ್ಲ, ನೀವು ಯಾಕೆ ಕೊಟ್ರ ಅವ್ರಿಗೆ ಒಂದು ಲಕ್ಷ ದುಡ್ಡನ್ನ?
ನಮಗೆ ಅವಾಗ ಭಯ ಆಯಿತು, ಕೊಟ್ಟು.
ಹಾಂ, ಮತ್ತೆ ನೀವು ಅದನ್ನ ಅದು ಮೇಲಿನ ಅಧಿಕಾರಿಗಳಿಗೆ ತಿಳಿಸ್ಲಿಲ್ವಾ ನೀವು?
ಹ್ಞೂ ಕೊಡ್ತೀನಿ ಅಂತ ಅಂದ, ಇನ್ನೂ ಕೊಟ್ಟಿಲ್ಲ.
ಹ್ಞೂ, ಮೇಲಿನ ಅಧಿಕಾರಿಗೆ ಹೇಳ್ಬೇಡ, ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರಾ?
ಹ್ಞೂ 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 ಹ್ಞೂ
ಮತ್ತೆ ನೀವು ಕೇಳಕ್ಕಿಲ್ಲ, ಆಫೀಸ್ ಹತ್ರ ಬಂದ್ರೆ ಸಿಗ್ತಾ ಇದ್ದಾರಾ ಅಥವಾ ಏನು ಹೇಳ್ತಾ ಇದ್ದಾರೆ?
ಇಲ್ಲ, ಆಯಿತು ಮಾತಾಡೋಣ ಮಾತಾಡೋಣ ಅಂತ ಹಿಂಗೆ ಅಂದ್ರೆ ಅಯ್ಯಪ್ಪ.
ಯಾರು ಯಾರು ಎ ಇ ನಾಗರಾಜಾ?
ಹಿಂಗೆ ನಾಗರಾಜು, ಏ ನಾಗರಾಜು.
ಈಗ ಇಲ್ಲಿ ಬಂದಿದ್ದಾರಲ್ಲ, ಈಗ ಆಫೀಸ್ಗೆ ಸಿಕ್ಕಿದಾರಾ? ಬನ್ನಿ ಒಳಗಡೆ ನೋಡೋಣ.
ಇಲ್ಲ ಇಲ್ಲ ಇಲ್ಲ, ಬೀಗ ಹಾಕೈತಿ, ಬೀಗ ಹಾಕಲ್ಲ. ನಾವು ಇಲ್ಲಿ ಬಾಗ್ಲಲ್ಲೇ ಕೂತ್ಕೊಂಡು ಧರಣಿ ಮಾಡ್ದೋ, ನಾನು ನಮ್ಮಪ್ಪ ನಮ್ಮಮ್ಮ ಎಲ್ಲ ಬಂದು.
ಹ್ಮ್ ಹಾ,
ನಾನು ಕಿತ್ನಲ್ಲಿ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರು ಬರೋಲ್ಲ, ಲೇಟ್ ಆಗ್ತದೆ ಅಂತ ಅಂದ್ಬಿಟ್ಟು ಕಳಿಸಿರು.
ದುಡ್ಡು ವಾಪಸ್ ಕೇಳಿದ್ರೆ ಧಮಕಿ ಹಾಕ್ತಾರ ನಿಮ್ಗೆ?
ಹ್ಞೂ
ಹಾ, ಏನಂತ?
ಹ್ಞೂ ಹಂಗೆ ಹಿಂಗೆ ಅಂತ ಹೆದರಿಸ್ತಾರೆ.
ಹಾ ಹಾ,
ಹ್ಞೂ
ಹೌದಾ?
ಹ್ಞೂ
ಹ್ಮ್, ಸರಿ, ಇದನ್ನ ಮೇಲಿನ ಅಧಿಕಾರಿಗಳ ಗಮನಕ್ಕೆ ನಾವು ತರ್ತೀವಿ, ನಿಮ್ಗೆ ನ್ಯಾಯನೂ ಕೊಡಿಸ್ತೀವಿ ಬಿಡಿ.
ಹ್ಞೂ ಸರಿ ಸರಿ, ಆಯ್ತು ಕೊಡಿ.
ಈ ನಾಗರಾಜನಿಗೆ ಏನು ಮಾಡ್ತೀಯೋ ಮಾಡು, ನಾನಿದ್ದೀನಿ, BESCOM ನನ್ನ ಕೂದಲಿಗೆ ಸಮ, ಯಾವನು ನನ್ನ ಏನು ಕಿತ್ಕೊಳ್ಳೋಕ್ಕಾಗಲ್ಲ. ನನಗೆ ಬೆಂಗಳೂರು ಅಂಡರ್ವರ್ಲ್ಡ್ ಡಾನ್ಸ್, ಲೋಕಾಯುಕ್ತ, ರೌಡಿಗಳು ಮಾತ್ರ ಅಲ್ಲ, ಇಂಧನ ಸಚಿವ ಜಾರ್ಜ್ ಕೂಡ ನನ್ನ ಜೊತೆ ಇದ್ದಾನೆ, ನಾನು ಹೇಳ್ದಂತೆ ಕೇಳ್ತಾನೆ ಅಂತ ಈ ಹುಲ್ಲಳ್ಳಿ ಮಂಜ ಇವನ ಹಿಂದೆ ನಿಂತು ಆಟ ಆಡಿಸ್ತಿದ್ದಾನೆ. ಇವರು ಏನೆಲ್ಲ ಮಾತಾಡ್ಕೊಂಡಿದ್ದಾರೆ ಅನ್ನೋ ಆಡಿಯೋ ಲೀಕನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಬಿಡ್ತೀವಿ, ಅಲ್ಲಿ ತನಕ ನೋಡ್ತೀರಿ.